ಆರಂಭ ಆಗಿದೆ ಕಲಬುರಗಿ ಜಿಲ್ಲೆಯಲ್ಲಿ. ಮೇನ್ ನಮ್ಮ ಅಂದರೆ ಅದನ್ನು ನಿಲ್ಲಿಸ್ತಕ್ಕಂಥದ್ದು ಯಾವ ಸರ್ಕಾರ ಏನು ಕೆಲಸ ಮಾಡ್ತಾಯಿದೆ, ಬರೀ ಸರ್ಕಾರ ಒಂದೇ ಆದರೆ ಆ ಕೆಲಸ ಆಗೋದಿಲ್ಲ. ನಾವು ನೀವು ತಿಳ್ಕೊಂಡಿದ್ದೀವಿ, ಏ ಪೊಲೀಸರಿದ್ದಾರೆ ಮಾಡ್ತಾರಲ್ಲ, ಏ ಲೋಕಾಯುಕ್ತರಿದ್ದಾರೆ, ಇಲ್ಲ, ಆ ರೀತಿ ಆಗೋದಿಲ್ಲ. ಅಲ್ಲಿ ಸಾರ್ವಜನಿಕರಿಗೆ ಅವೇರ್ನೆಸ್ ತರ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು. ಆ ಸಾರ್ವಜನಿಕರ ಅವೇರ್ನೆಸ್ ತರ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ. ಇನ್ನಿಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ರಾಮನಗರ ರಿಂಗ್ ರೋಡ್ನಲ್ಲಿ ಶಾಪ್ ನಂಬರ್ ಫೋರ್ ಪೂಜಾರಿ ಕಾಂಪ್ಲೆಕ್ಸ್ನಲ್ಲಿ ಕಚೇರಿ ಓಪನ್ ಆಗಿದೆ. ಇನ್ನು ನಮ್ಮ ಉದ್ದೇಶಗಳೇನಿವೆ ಅಂದರೆ ಒಂದು ಹದಿಮೂರು ಉದ್ದೇಶಿವೆ. ಫಸ್ಟ್ ಆಫ್ ಆಲ್ ಇದ್ರದ್ದು ನಾಗರಿಕರಿಗೆ ಕಾನೂನು ಹಕ್ಕುಗಳು ಮತ್ತು ನ್ಯಾಯ ಒದಗಿಸೋದು, ಸಾಮಾನ್ಯ ಜನರ ಮನಸ್ಸಿನಿಂದ ಪೊಲೀಸರ ಬಗ್ಗೆ ಇರ್ತಕ್ಕಂಥ ಭಯ ತೆಗೆದುಹಾಕೋದು, ಮಹಿಳೆಯರ ಮೇಲಿನ ದೌರ್ಜನ್ಯತೆ ತಡೆಯೋದು, ಬಡವರಿಗೆ ಅಸಹಾಯಕರಿಗೆ ಸಹಾಯ ಮಾಡೋದು, ಪರಿಸರ ಮಾಲಿನ್ಯ ತಡೆಗಟ್ಟೋದು, ಪ್ರಚಲಿತ ಸಮಾಜದಲ್ಲಿ ಪ್ರಚಲಿತ ಇರ್ತಕ್ಕಂಥ ಸಮ ಏನು ಲಂಚಗುಳಿತನ ಇದೆ, ಇದೇ ಮೇನಿದೆ. ಭ್ರಷ್ಟಾಚಾರವನ್ನು ತಡೆಯುವುದು ಅಥವಾ ನಿರ್ಮೂಲನೆ ಮಾಡುವುದು, ಸರ್ಕಾರಿ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪುವಂತೆ ಮಾಡುವುದು, ಬಲಿಪಶುವಾದ ಜನರಿಗೆ, ಕೆಲವೊಂದು ಜನರು ಏನಾಗಿದೆ ಅನ್ಯಾಯ ಆಗಿದೆ, ಆದರೆ ಸ್ಟೇಷನ್ಗೆ ಹೋದರೆ ಅವ್ರು ಎಫ್ ಐ ಆರ್ ದಾಖಲೆ ಮಾಡ್ಕೊಳ್ತಾಯಿಲ್ಲ, ತಮ್ಮೆಲ್ಲರಿಗೂ ಗೊತ್ತಿದೆ. ಅಂಥದ್ರಲ್ಲಿ ನಾವು ಪ್ರಮುಖವಾಗಿ ಕೆಲಸ ಮಾಡ್ತಾಯಿದ್ವಿ. ಯಾಕೆ ಮಾಡ್ತಾಯಿಲ್ಲ? ಎಫ್ ಐ ಆರ್ ಮಾಡಿ ಆಮೇಲೆ ಏನಿದೆ ನೋಡ್ಕೊಳ್ಳೋಣ ಅಂಥ ಕೆಲಸ. ಸಂಚಾರಿ ನಿಯಮ ಪಾಲನೆ, ಅದರ ಜೊತೆ ರಾಷ್ಟ್ರೀಯ ಮತ್ತು ಸಾರ್ವಜನಿಕ ಹಿತಾಸಕ್ತಿಗಾಗಿ ಭ್ರಷ್ಟಾಚಾರಿ ಏನು ಮಾಡ್ತಾರೆ ಅವರ ಮುಖವಾಡವನ್ನು ಬಯಲಿಗೆ ಎಳೆದು ಅವರನ್ನೇನಪ್ಪ ಅಂದ್ರೆ ನಾವು ಮಾ ಅವರನ್ನು ಅವಗಣನೆ ಮಾಡಿ ಆರ್ ಟಿ ಐ ಮೂಲಕ ನಾವು ತೋತೀವಿ. ಸುಮ್ಮನೆ ಏನೋ ಮಾಡಿದ್ರೆ ಯಾರಿಗೂ ಹಿಡಿದು ಮಾಡೋದಿಲ್ಲ. ಆರ್ ಟಿ ಐ ಹಾಕಿ ಅವರ ಅಧಿಕೃತ ಮಾಹಿತಿ ತಗೊಂಡು ಅವರ ಬೆನ್ನತ್ತಿ ಅವರನ್ನು ಮಾಡ್ತಾಯಿದ್ವಿ. ಈ ರೀತಿಯಾಗಿ ಎಲ್ಲ ತೊಂದರೆಗಳಿಂದ ಯಾವ ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆಯೋ ಅವರು ಬಂದು ನಮ್ಮ ಕಚೇರಿಗೆ ಬಂದು ಅಹವಾಲು ಕೊಟ್ಬಿಟ್ರೆ ನಾವು ಅದನ್ನು ಪರಿಪೂರ್ಣವಾಗಿ ಎಷ್ಟು ಸಾಧ್ಯತೆ ಅಷ್ಟು ಮಟ್ಟಿಗೆ ನೂರಕ್ಕೆ ನೂರರಷ್ಟು ನಾವು ಅವರಿಗೆ ನ್ಯಾಯ ಒದಗಿಸೋ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನೊಂದು ಕ ಒಂದು ಇಂಪಾರ್ಟೆಂಟ್ ಇದೆ. ಈ ಇಷ್ಟರಲ್ಲೇ ನೋಡಿ, ನಮ್ಮ ಕಚೇರಿ ಚಾಲು ಅದ್ರೊಳಗಾಗಿಯೇ ಕೆಲವೊಂದು ಜನ ಡೂಪ್ಲಿಕೇಟ್ I D ತೊಗೊಂಡಿದ್ದಾರೆ. ಡೂಪ್ಲಿಕೇಟ್ ಈ ಇವತ್ತ ನಾಳೆ ಗೊತ್ತಿದೆ ತಮಗೆಲ್ಲ, ಎಲ್ಲೋ ಒಂದು ಕಡೆ ಒಂದು ಯಾವುದೋ ಸೆಂಟ್ರ್ನಲ್ಲಿ ಹೋದ್ರಂದರೆ ಡಿ ಟಿ ಮಾಡಿ ಅವ್ರ ಫೋಟೋ ಹಾಕ್ಕೊಂಡು ಯಾವುದೋ ಹಾಕ್ಕೊಂಡು ಮಾಡ್ತಾಯಿದ್ದಾರೆ. ಅಂಥವ್ರು ಒಂದು ನಾಲ್ಕು ಜನ ಸಿಕ್ಕರು, ಅವ್ರಿಗೆ ಫಜೀತಿ ಮಾಡಿದ್ದೀವಿ, ಅವ್ರ ಹೆಸರಿನ ದಿನಮಾನದಾಗ ಅದು ಹೇಳ್ತೀವಿ. ಈ ರೀತಿಯಾಗಿ ಯಾವುದೇ ಇದಿಲ್ಲ, ನಿಮ್ದು ಏನೇ ಅಹವಾಲ ಸಾರ್ವಜನಿಕರು ಇದ್ದರೂ ದಯವಿಟ್ಟು ನಮ್ಮ ಕಚೇರಿಗೆ ಬಂದು ತಮ್ಮ ಒಂದು ದೂರನ್ನು ಕೊಟ್ಟರೆ ಅದನ್ನು ನಾವು ಪರಿಶೀಲನೆ ಮಾಡಿ ಅದನ್ನು ತಹಬಂದಿ ತರ್ತಕ್ಕಂಥ ಒಂದು ಯಶಸ್ವಿಯಾಗಿ ಕಾರ್ಯಾಚರಣೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ತಮಗೆ ಈ ಮೂಲಕ ಹೇಳ್ತಾ ಇದ್ದೀನಿ. ಧನ ಧನ್ಯವಾದಗಳು. ನಾವು ಮಾಸಾಗಿ ನಾವು ನೋಡ್ತೀವಿ ಸರ್, ನಾವು ನೋಡ್ತಕ್ಕಂಥ ನಾವು ಮಾಡ್ತಾಯಿದ್ದೀವಿ, ಈಗಾಗಲೇ ಅನೇಕ ಮಾಡ್ತಾಯಿದ್ವಿ, ಮಾಡೀವಿ. ಬಟ್ ಅಷ್ಟೇ ನಾವು ಪ್ರೆಸ್ನಲ್ಲಿ ಕೊ ತಂದಿರಲಿಲ್ಲ. ಯಾಕೆಂದರೆ ಅಧಿಕೃತವಾಗಿ ನಮ್ಮ ಕಚೇರಿಯಿಂದ ನಾವು ಪ್ರೆಸ್ನಲ್ಲಿ ತಂದುಬಿಟ್ರೆ ಏನು ರೀ ನಿಮ್ಮ ನಿಲುವೆಲ್ಲಿ ನೀವೆಲ್ಲಿ ಎಲ್ಲೋ ಮಾಡ್ತೀರ ಅಂದಂಗೆ ಆತು ಅಂದ್ಬಿಟ್ಟು ಈಗಾಗಲೇ ನಮ್ಮ ಮಹಾನಗರ ಪಾಲಿಕಾದಲ್ಲಿ ಅನೇಕ ಕೇಸ್ಗಳನ್ನ ನಾವು ಬಡವರಿಗೆ ಅನ್ಯಾಯ ಮಾಡಿಕೊಟ್ಟಿವಿ. ಆರ್ ಟಿ ಒನಲ್ಲಿ ಮರಳು ಮಾಫಿಯಾ ಕೆಲವೊಂದು ಕೇಸ್ಗಳು ಮಾಡೀವಿ. ಅವನ್ನೆಲ್ಲ ಮುಂದಿನ ದಿನಮಾನಗಳಲ್ಲಿ ನಿಮಗೆ ವಿತ್ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಕೊಡ್ತೀವಿ. ಬೇಕಾದಷ್ಟೇ ಸರ್, ನಾವು ಯಾವ ಮುಖ ಇಟ್ಕೊಂಡು ಹೇಳಿ ನಿಮಗಿಲ್ಲ ಅಂದ್ಬಿಟ್ಟು, ನಾನಿಲ್ಲ ಅಂತ ಹೇಳಿದ್ರೆ ನನಗೆ ಇದೆ, ಬೇಕಾದಷ್ಟಿದೆ. ಅಧಿಕಾರಿಗಳು ಭಾಳ ಲಂಚಗಳಿದೆ, ಅವ್ರ ಹಿಂದ್ಗಡೆ ಕೆಲವೊಂದು ಜನ ಪಾಲಿಟಿಷಿಯನ್ಸ್ ಇದ್ದಾರೆ, ಅದನ್ನು ನಾನು ಅಲ್ಲ ಅಂತ ಹೇಳಿದೆ, ಎಲ್ಲ ಇದ್ದಾರೆ. ಅವ್ರನ್ನೆಲ್ಲ ನಾವು ಬಯಲಿಗೆ ಎಳಿಬೇಕಾಗಿದೆ. ಆದರೆ ಹಂತ ಹಂತವಾಗಿ ಒಂದೊಂದಾಗಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ತಮ್ಮ ಹತ್ರ ಹೇಳ್ತಾ ನನ್ನ ಧನ್ಯವಾದಗಳನ್ನ ತಮಗೆ ಅರ್ಪಿಸ್ತೀನಿ. Doctor A S Bhadrashetti, president ಅಥವಾ ಅಧ್ಯಕ್ಷರು, ದಕ್ಷಿಣ ಭಾರತ. ಅದರ ಜೊತೆಯಾಗಿ ಶ್ಯಾಮರಾವ್ ಪ್ಯಾಟಿ ನಮ್ಮ ಕಾರ್ಯದರ್ಶಿಗಳಿದ್ದಾರೆ, ಅವರು ದಕ್ಷಿಣ ಭಾರತ ಕಾರ್ಯದರ್ಶಿಗಳು. ಇನ್ನು ಉಳಿದವ್ರದ್ದು ಎಲ್ಲರದ್ದು ಹೆಸರು ಹೇಳಿದ್ದೀನಿ, ಇನ್ನೊಂದು ಸಲ ಹೇಳಂದ್ರೂ ಹೇಳ್ತೀನಿ.
National Anti Corruption and District come come
committee ಹ್ಞೂ
National Anti Corruption and Operation Committee of India. ನಮ್ದು ಆಫೀಸು ಬಂದುಬಿಟ್ಟು ರಾಮನಗರ್ನಲ್ಲಿದೆ. ಯಾರಿಗಾದರೂ ಅನ್ಯಾಯದಲ್ಲಿ ನಮ್ಮನ್ನು ಸಂಪರ್ಕಿಸಿ ಅಥವಾ ನಮಗೆ
ಅಹವಾಲು ಕೊಡಿ, ದೂರು ಕೊಡಿ.
ಆವ ದೂರು ಕೊಟ್ಟಿದ್ದರೆ ನಾವು ಏನಪ್ಪ ಅಂದ್ರೆ ಅದ್ರ ಬಗ್ಗೆ ಇದು ಮಾಡ್ತೀವಿ.